ಕಾಡು ಬೆಳೆಸಿ, ಕಾಡು ಬೆಳೆಸಿ. ಊಟ. ಎರಡು ಈ ಕ್ರಾಪ್ಗೋಸ್ಕರ. ಈಗ ಇದು ಗರಿ ಬಿಚ್ಚಿದೆ ಅಲ್ಲ, ಇದೇನು ಈ ಗರಿ ಬಿಚ್ಚಿದೆ, ಈ ಗರಿ ಬಿಚ್ಚಿದ್ದು ಯಾವಾಗ್ಲೂ ಹಿಂಗೆ ಇರುತ್ತಾ? ಮತ್ತಿದು
ಇದು ಒಂದು ಕಪ್ಪೆ ಹಿಡಿದಿದೆ.
English version. What is Kannada version of this?
ಯಾವುದು ಸರ್?
ಇದು ಕೆಸ್ಟ್ರಲ್ ಅಂತೆ.
ಗಿಡಗ ಗಿಡಗ.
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 ಇದು ಹಾವು ತಿಂತದೆ.
ಹೌದು ಸರ್.
ನಾನು ಹಿಂದೆನೇ ಇದ್ದೀನಿ.
ಇದು ನೀವು ಇದನ್ನೇ ಕುರಿಮರಿಗಳನ್ನೇ ಎತ್ಕೊಂಡು ಹೋಗ್ಬಿಡುತ್ತೆ.
ಇದು
ಹೌದು.
ಭಾಗವಹಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಅರಣ್ಯ ಪಡೆ ಮುಖ್ಯಸ್ಥರಾದಂತ ಮಾನ್ಯ ಬ್ರಿಜೇಶ್ ದೀಕ್ಷಿತ್ ರವರಿದ್ದಾರೆ. ಅರಣ್ಯ ಮುಖ್ಯ ವನ್ಯ ಪರಿಪಾಲಕರಾದಂತ ಮಾನ್ಯ ಸುಭಾಷ್ ಮಲ್ಕೇಡ್ ಅವರಿದ್ದಾರೆ. ಎಲ್ಲ ನಮ್ಮ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದಾರೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ಮೆರುಗು ತಂದು ಕೊಟ್ಟಂತವ್ರು ಅಂತ ಹೇಳಿದ್ರೆ ಈ ಚಿತ್ರಕಲಾ ಸ್ಪರ್ಧೆ ಮತ್ತು ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಇವತ್ತು ಯಾರು 1ನೇ ತರಗತಿಯಿಂದ ಪದವಿ ತರಗತಿವರೆಗೆ ಗ್ರಾಮೀಣ ಭಾಗದಿಂದ ಬಂದಂತ ವಿದ್ಯಾರ್ಥಿಗಳು ಈ ಒಂದು ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದೀರಿ ಮತ್ತು ಎಲ್ಲಾ ಪ್ರಶಸ್ತಿಗೆ ಭಾಜನರಾಗಿದ್ದೀರಿ. ಅರಣ್ಯದ ಬಗ್ಗೆ, ಪ್ರಕೃತಿ ಪರಿಸರದ ಬಗ್ಗೆ, ವನ್ಯಜೀವಿಗಳ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಿ. ಹೀಗಾಗಿ ಇವತ್ತು ನಿಮ್ ಜೊತೆಯಲ್ಲಿ ಮಾಧ್ಯಮದ ಮಿತ್ರರಿದ್ದಾರೆ. ನಿಮ್ಮೆಲ್ಲರಿಗೆ ಇವತ್ತಿನ ಈ ಒಂದು ಸಮಾರೋಪ ಸಮಾರಂಭಕ್ಕೆ ಸ್ವಾಗತವನ್ನು ಬಯಸುತ್ತಾ, ನಾವೇನ್ ಇವತ್ತು 70ನೇ ವನ್ಯಜೀವಿ ಸಪ್ತಾಹ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಈಗಾಗಲೇ ನಿರೂಪಣೆ ಮಾಡ್ತಕ್ಕಂಥ ಅಧಿಕಾರಿಯವರು ಹೇಳಿದ್ದಾರೆ. ಇದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ವನ್ಯಜೀವಿಗಳ ಸಂರಕ್ಷಣೆ ಮಾಡುವಂಥದ್ದು, ಅದ್ರ ಬಗ್ಗೆ ಜನರಿಗೆ, ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರ ಅರಿವು ಮೂಡಿಸುವಂಥದ್ದು. 2ನೇ ತಾರೀಕಿಗೆ ಗಾಂಧಿ ಜಯಂತಿಯಿಂದ ಪ್ರಾರಂಭ ಮಾಡಿದ್ದೇವೆ. ವಾಕಥಾನ್ ಮುಖಾಂತರ, ನಡಿಗೆ ಮುಖಾಂತರ ಕಬ್ಬನ್ ಪಾರ್ಕ್ ಇಂದ ನಾವು ಲಾಲ್ಬಾಗ್ ವರೆಗೆ ಸಾವಿರಾರು ಜನ ನಡಿಗೆಯಲ್ಲಿ ಭಾಗವಹಿಸಿದ್ದಾರೆ. ಎಲ್ಲಾ ಕಡೆ ಮಾಧ್ಯಮದವರು ಪ್ರಚಾರ ಕೊಟ್ಟಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷ ಬಹಳ ಅತ್ಯುತ್ತಮವಾಗಿ ಈ ಒಂದು ಸಪ್ತಾಹ ಬರೀ ನಮ್ಮಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕ, ಬೆಂಗಳೂರಿನಲ್ಲಿ, ಇಡೀ ರಾಜ್ಯದಾದ್ಯಂತ ಎಲ್ಲಾ ನಮ್ಮ ವಲಯಗಳಲ್ಲಿ ಈ ಒಂದು ವನ್ಯಜೀವಿ ಸಪ್ತಾಹ ಆಚರಣೆ ಮಾಡ್ತಾ ಇದ್ದೇವೆ. ಆತ್ಮೀಯ ಬಂಧುಗಳೇ, ಇವತ್ತೇನು ಇರುವ ಒಂದೇ ಒಂದು ಭೂಮಿ, ಈ ಭೂಮಿಗೆ ನಾವು ಸಂಸ್ಕೃತದಲ್ಲಿ ಇವತ್ತು ವಸುಂಧರೆ ಅಂತೇಳಿ ಕರಿತೀವಿ.
ವಸುಂಧರೆ ಅಂತ ಹೇಳಿದ್ರೆ ಭೂಮಿ ಮೇಲೆ, ಭೂಮಿ ತಾಯಿಯ ಮಡಿಲಿನಲ್ಲಿ ಎಲ್ಲಾ ಚಿನ್ನ ಇರ್ತದೆ, ವಜ್ರ ಇರ್ತದೆ, ವೈಡೂರ್ಯಗಳು ಇರ್ತವೆ. ಇದೆಲ್ಲವನ್ನು ಭೂಮಿ ಇವತ್ತು ಭೂಮಿಯಲ್ಲಿ ಇದೆ ಅನ್ನುವಂಥದ್ದು. ಅದರ ಜೊತೆಯಲ್ಲಿ ಯಾವ ರೀತಿಯಲ್ಲಿ ವಜ್ರ ವೈಡೂರ್ಯಗಳು ಇದ್ದಾವೆ, ಅದೇ ರೀತಿಯಲ್ಲಿ ಭೂಮಿಯ ಮೇಲೆ ಸಸ್ಯ ಸಂಕುಲ ಇದೆ, ಕೀಟ ಸಂಕುಲ ಇದೆ, ಪ್ರಾಣಿ ಸಂಕುಲ ಇದೆ, ವನ್ಯಜೀವಿಗಳಿದ್ದಾವೆ. ಇವೆಲ್ಲಾ ಜೀವಿಗಳಿಗೆ ಬದುಕಲಿಕ್ಕೆ ಅಷ್ಟೇ ಒಂದು ಹಕ್ಕಿದೆ. ಹೀಗಾಗಿ ಇವತ್ತು ಪ್ರಕೃತಿ ಪರಿಸರದ ಸಮತೋಲನ ಆಗ್ಬೇಕು ಅಂತ ಹೇಳಿದ್ದಾರೆ, ಇದನ್ನ ಕಾಪಾಡಿಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಇವತ್ತು ವನ್ಯಜೀವಿಗಳು ಅತ್ಯಂತ ಮಹತ್ವದಾದಂತ ಒಂದು ಪಾತ್ರವನ್ನು ವಹಿಸ್ತಾರೆ. ಯಾವ ರೀತಿಯಲ್ಲಿ ನಮ್ಮ ಭೂಮಿಗೆ ಭೂಷಣ ಏನಪ್ಪಾ ಅಂದ್ರೆ ಅರಣ್ಯನೇ ಭೂಷಣ, ಹಸಿರೇ ಭೂಷಣ ಅಂತ ಹೇಳ್ತೀವಿ, ಕಾಡಿದ್ರೆ ನಾಡು ಅಂತ ಹೇಳ್ತೀವಿ, ಹಸಿರೇ ಉಸಿರು ಅಂತ ಹೇಳ್ತೀವಿ. ಇವತ್ತು ಯಾವ ರೀತಿಯಲ್ಲಿ ಭೂಮಿಗೆ ನಮಗೆ ಅರಣ್ಯನೇ ಭೂಷಣ ಇದೆ, ಅದೇ ರೀತಿಯಲ್ಲಿ ಅರಣ್ಯಕ್ಕೆ ವನ್ಯಜೀವಿಗಳೇ ಭೂಷಣ. ಅರಣ್ಯದಲ್ಲಿ ಅಲ್ಲಿ ವನ್ಯಜೀವಿಗಳು ಇರದೇ ಇದ್ರೆ ಅರಣ್ಯ ಅಂತೀರಾ? ಯಾಕೆ ಹೋಗ್ತೀವಿ ಅರಣ್ಯಕ್ಕೆ ಹೇಳಿ ನೀವು? ಇವತ್ತೆಲ್ಲರೂ ಇವತ್ತೆಲ್ಲ ಭೌತಿಕ ಸುಖದತ್ತ ಹೋಗ್ತಾ ಇದ್ದೀವಿ. 21ನೇ ಶತಮಾನದಲ್ಲಿದ್ದೀವಿ, ಆಧುನಿಕ ಶತಮಾನ ಇವತ್ತು ಯುಗ. ಯಾರಿಗೂ ಎಲ್ಲ ಕಡೆ ಆಧುನಿಕತೆ ನಮ್ಮೆಲ್ಲರ ನಿದ್ರೆಗೆಡಿಸ್ಬಿಟ್ಟಿದೆ. ನಾವೆಲ್ಲ ಏನ್ ಮಾಡಿದೇವೆ ಅಂದ್ರೆ ಹಣ ಗಳಿಸ್ಲಿಕ್ಕೆ, ಪ್ರಚಾರ ಪಡಿಲಿಕ್ಕೆ, ಯಶಸ್ಸು ಗಳಿಸ್ಲಿಕ್ಕೆ, ಅಧಿಕಾರ ಪ್ರಾಪ್ತ ಮಾಡ್ಲಿಕ್ಕೆ ಇವತ್ತು ದಿನ ಬೆಳಿಗ್ಗೆ ಎದ್ರೆ ಅದೇ ಗುಂಗಿನಲ್ಲಿ ಇರ್ತೀವಿ. ಎಲ್ಲರೂ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮನುಷ್ಯ ಯಂತ್ರದಂತೆ ಕೆಲಸ ಮಾಡ್ತಾ ಇದ್ದಾನೆ. ಅವನಿಗೆ ಏನಾದ್ರೂ ಒಂದು ಮನೋರಂಜನೆ ಬೇಕಲ್ಲ, ಸ್ವಲ್ಪ ರಿಲೀಫ್ ಬೇಕಲ್ಲ. ರಿಲೀಫ್ ಬೇಕಂದ್ರೆ ಎಲ್ಲಿ ಹೋಗ್ಬೇಕು? ಇವತ್ತು ನಮ್ಗೆ ಶಾಂತಿ ಬೇಕು, ಸಮಾಧಾನ. ಅದೇನು ಎಲ್ಲಿ ದುಕಾನದಲ್ಲಿ ಹೋಗಿ ಖರೀದಿ ಮಾಡಿದ್ರೆ ಸಿಗೋದಿಲ್ಲ. ಇವತ್ತು ನಾವೆಲ್ಲ ಅರಣ್ಯ, ನಾನು ಹೋಗಿದ್ದೇನೆ ಮೊದಲು, ನಾನು ಜಾಸ್ತಿ ಅರಣ್ಯಕ್ಕೆ ಹೋಗಿರ್ಲಿಲ್ಲ, ಮಂತ್ರಿ ಆದ್ಮೇಲೆ ಹೋಗ್ತಾ ಇದ್ದೇನೆ. ಅಲ್ಲಿ ಹೋದ್ರೆ ಒಂದು ರೀತಿ ಸಮಾಧಾನ, ಒಂದು ರೀತಿ ಶಾಂತಿ, ಅಲ್ಲಿ ಬಹಳ ಉತ್ತಮವಾದಂತ ಒಂದು ವಾತಾವರಣ ಇರ್ತದೆ. ಅಲ್ಲಿ ಹೋದ್ರೆ ಏನು ಇಚ್ಛೆಗೆ ಹೋಗ್ತೀವಿ, ಎಲ್ಲಾ ಕಡೆ ಮರ ಇರ್ತದೆ, ಗಿಡ ಇರ್ತದೆ, ಹಸಿರು ಇರ್ತದೆ. ಇವತ್ತು ಬಹಳಷ್ಟು ಜನ ಸಫಾರಿಗೆ ಹೋಗ್ತಾರೆ ಅರಣ್ಯಕ್ಕೆ. ಇವತ್ತು ನಾವೆಲ್ಲ ನೋಡ್ತೀವಿ, ಇವತ್ತು ನಾಗರಹೊಳೆಗೆ ಹೋಗ್ತೀವಿ, ಬನ್ನೇರುಘಟ್ಟಕ್ಕೆ ಹೋಗ್ತೀವಿ, ಇವತ್ತೇನು ಭದ್ರಾ ನಮ್ಮ ಟೈಗರ್ ರಿಸರ್ವ್ ಹೋಗ್ತೀವಿ, ಖಾಲಿ ಟೈಗರ್ ರಿಸರ್ವ್ ಹೋಗ್ತೀವಿ. ಯಾಕೆ ಹೋಗ್ತೀವಿ? ಅಲ್ಲಿ ಹೋಗಿದ್ರೆ ನಮ್ಗೆ ಒಂದು ರೀತಿಯಲ್ಲಿ ಇವತ್ತು ನೋಡಿ ಅಲ್ಲಿರುವಂತ ಹುಲಿ ನೋಡ್ಬೇಕು ಅಂತ ಹೋಗ್ತೀವಿ, ಆನೆ ನೋಡ್ಬೇಕು ಅಂತ ಹೋಗ್ತೀವಿ, ಚಿರತೆ ನೋಡ್ಬೇಕು ಅಂತ ಹೋಗ್ತೀವಿ. ಹುಲಿ ಆನೆ ಕಾಣಿಸ್ತು ಅಂತ ಹೇಳಿದ್ರೆ ಆ ಖುಷಿ ಆಗ್ತದೆ ಮನಸ್ಸಿಗೆ, ಒಂದು ರೀತಿಯಲ್ಲಿ ಇವತ್ತು ಖುಷಿ ಆಗ್ತದೆ. ಇವತ್ತು ಗರಿ ಬಿಚ್ಚಿ ನವಿಲು ನೋಡ್ತೀವಿ. ನಾನು ಹೋದೆ ಮೊನ್ನೆ, ಅಲ್ಲಿ ನಾಗರಹೊಳೆಗೆ ಹೋಗಿದ್ದೀವಿ ಅಂತ ಅನ್ಸುತ್ತೆ. ಅಲ್ಲಿ ಆ ನವಿಲು ಒಂದ್ ಒಳ್ಳೆ ರೀತಿಯಿಂದ ನೃತ್ಯ ಮಾಡುವಂಥದ್ದು ನೋಡಿದ್ರೆ ಏನಪ್ಪಾ ಏನು ಒಳ್ಳೆ ರೀತಿಯಿಂದ ನಮ್ಗೆ ಆಹ್ಲಾದಕರವಾದಂಥದ್ದು, ಬಹಳ ಮನಸ್ಸಿಗೆ ಒಂದು ರೀತಿಯಲ್ಲಿ ಖುಷಿ ಆಗ್ತದೆ.
ಏನು ನೋಡದೇ ಇದ್ದರೆ ಅಸಮಾಧಾನ ಆಗ್ತದೆ. ಈಗ ಅನೇಕ ಜನ ಇವತ್ತು ನಮ್ಮಲ್ಲಿ ಅನೇಕ ಇವತ್ತು ಮೃಗಾಲಯಗಳಿದ್ದಾವೆ. ಇವತ್ತು ಚಾಮರಾಜೇಂದ್ರ ಮೃಗಾಲಯ ಇದೆ, ಇಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಮೃಗಾಲಯ ಇದೆ, ಬನ್ನೇರುಘಟ್ಟದಲ್ಲಿ ಒಂದು ಇವತ್ತು ಮೃಗಾಲಯ ಇದೆ, ಅನೇಕ ಸಿಂಹಧಾಮಗಳಿದ್ದಾವೆ, ಇವತ್ತು ಬೆಳಗಾಂದಲ್ಲಿದೆ, ಬೇರೆ ಬೇರೆ ಕಡೆ ಇದೆ. ಜನ ಯಾಕೆ ಮಕ್ಕಳಿಗೆ ಕರ್ಕೊಂಡು ಹೋಗ್ತೀವಿ. ಇವತ್ತು ಅಲ್ಲಿರುವಂಥ ಏನು ಸಿಂಹ ನೋಡ್ತೀವಿ, ಅಲ್ಲಿರುವಂಥ ಜಿರಾಫ್ ನೋಡ್ತೀವಿ. ಇವತ್ತು ಅಲ್ಲಿ ಅನೇಕ ಜನರಿಗೆ ಒಂದು ರೀತಿಯಲ್ಲಿ ಇವತ್ತು ಏನಪ್ಪ ಪ್ರಕೃತಿ ಪರಿಸರದ ಬಗ್ಗೆ ಅರಿವು ಆಗ್ತದೆ, ಅವರಿಗೆ ಒಂದು ರೀತಿಯಲ್ಲಿ ಇವತ್ತು ಭೂಮಿ ಮೇಲೆ ಹುಟ್ಟು ಬಂದಂಥದ್ದು ಸಾರ್ಥಕ ಆಗ್ತದೆ ಅನ್ನುವಂಥ ಒಂದು ವಿಚಾರಗಳು ಬರ್ತವೆ. ಮನುಷ್ಯ ಮನುಷ್ಯನಾಗ್ತಾನೆ, ಯಂತ್ರ ಇಲ್ಲಾಂದ್ರೆ ಇದರಿಂದ ಹೊರಗಡೆ ಬರ್ಬೇಕಲ್ಲ. ಆ ರೀತಿಯಲ್ಲಿ ನೋಡ್ಬೇಕು ಅಂತ ಹೇಳಿದ್ರೆ ನಾವೆಲ್ಲ ಇವತ್ತು ಅರಣ್ಯ ಸಂರಕ್ಷಣೆ ಮಾಡೋದು ಬಹಳ ಅವಶ್ಯಕತೆ ಇದೆ. ಹೀಗಾಗಿ ಪ್ರತಿ ವರ್ಷ ಈ ಏನು ವನ್ಯಜೀವಿ ಸಪ್ತಾಹ ಆಚರಣೆ ಮಾಡ್ತಾ ಇದ್ದೀವಿ. ಉದ್ದೇಶನೇ ನಮ್ಮ ಮುಂದಿನ ಪೀಳಿಗೆಗೆ, ನಿಮ್ಮೆಲ್ಲರಿಗೆ, ಏನ್ ಮಕ್ಕಳೆಲ್ಲ ಇವತ್ತು ಪ್ರಬಂಧದಲ್ಲಿ ನೀವೆಲ್ಲ ಸ್ಪರ್ಧೆ ಮಾಡಿದಿರಿ, ಇವತ್ತು ಬಹುಮಾನವನ್ನು ತೆಗೆದುಕೊಂಡಿದ್ದೀರಿ. ಅದೇ ರೀತಿಯಲ್ಲಿ ಚಿತ್ರಕಲೆ ನಾನು ನೋಡಿದ್ದೇನೆ, ಬಹಳ ಉತ್ತಮವಾದಂತ ಇವತ್ತು ಕಲೆ ಪ್ರದರ್ಶನ ಮಾಡಿದ್ದೀರಿ ನೀವೆಲ್ಲ. ಇವತ್ತು ಅದರ ಅರ್ಥ ನಿಮ್ಗೆ ಅದ್ರ ಬಗ್ಗೆ ಒಂದು ಇಷ್ಟ ಇದೆ, ಆಸಕ್ತಿ ಇದೆ, ಪ್ಯಾಷನ್ ಬೇಕಲ್ಲ. ಏನೋ ಮಾಡ್ಬೇಕು ಅಂತ ಹೇಳಿದ್ರೆ ಮನುಷ್ಯನಿಗೆ ಒಂದು ಸಂಕಲ್ಪ, ಪ್ಯಾಷನ್, ನಾನು ಮಾಡ್ಬೇಕಪ್ಪ ಅನ್ನೋಂಥ ಇಚ್ಛಾಶಕ್ತಿ ಬೇಕು. ಆ ಇಚ್ಛಾಶಕ್ತಿ ಇದ್ರೆ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಹಳ ಅತ್ಯಂತ ಸಮೃದ್ಧವಾದಂತಹ ಒಂದು ಅರಣ್ಯ ಪ್ರದೇಶ ಇದೆ. ಎಷ್ಟು ಇವತ್ತು ಸ್ಯಾಂಕ್ಚುರೀಸ್ ಇದ್ದಾವೆ, ಟೈಗರ್ ರಿಸರ್ವ್ಸ್ ಇದ್ದಾವೆ, ಕನ್ಸರ್ವೇಷನ್ ರಿಸರ್ವ್ಸ್ ಇದ್ದಾವೆ. ಇವತ್ತು ನಮ್ಮಲ್ಲಿ ಸಂರಕ್ಷಿತ ಪ್ರೊಟೆಕ್ಟೆಡ್ ಅರಣ್ಯ ಪ್ರದೇಶ ಇದೆ. ಸುಮಾರು 43,000 ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶ, 21-22% ಇದೆ, 33% ಇರಬೇಕು ಅಂತಿದೆ. ಇದನ್ನು ಸಂರಕ್ಷಣೆ ಮಾಡಬೇಕಲ್ಲ. ನಮ್ಮೆಲ್ಲ ಹಿರಿಯ ಅಧಿಕಾರಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ, ಶ್ರಮ ಮಾಡ್ತಾ ಇದ್ದಾರೆ. ಇದರಲ್ಲಿ ಬಹಳಷ್ಟು ಒತ್ತುವರಿ ಆಗಿದೆ, ಅದು ತೆರವು ಮಾಡುವಂತ ಕೆಲಸನ ಮಾಡ್ಬೇಕಾಗ್ತದೆ. ಅದ್ರ ಜೊತೆಯಲ್ಲಿ ಇವತ್ತು ಹೇಗೆ ಹೇಗೆ ನಾವು ನೋಡ್ತಾ ಇದ್ದೀವಿ, ಏನು ಇವತ್ತೇನು ಪ್ರಾಣಿಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಒಂದಾನೊಂದು ಕಾಲದಲ್ಲಿ ಶೋಕಿಗಾಗಿ ಬೇಟೆ ಆಡ್ತಿದ್ರು ರಾಜ ಮಹಾರಾಜರುಗಳೆಲ್ಲ. ಆ ಹುಲಿ ಹೊಡೆದು ಹಾಕೋದು, ಆ ಹುಲಿಯನ್ನು ತಂದು ತನ್ನ ಮನೆಯಲ್ಲಿ ಇಟ್ಕೊಂಡು ಅದಕ್ಕೆ ಹುಲ್ಲು ತುಂಬಿ ಮನೆಯಲ್ಲಿ ಪ್ರದರ್ಶನ ಮಾಡ್ತಿದ್ರು. ಯಾರಾದ್ರೂ ಬಂದ್ರೆ ನೋಡ್ಬೇಕಪ್ಪ. ನಮ್ಮಲ್ಲಿ ಬಹಳಷ್ಟು ಇನ್ನೂ ಮೌಢ್ಯತೆ ಇದೆ. ಆ ಮೌಢ್ಯತೆ ಏನ್ ಮಾಡ್ತಾರೆ ಜನ? ಹುಲಿ ಚರ್ಮ, ಜಿಂಕೆ ಚರ್ಮ, ಸಾಂಬಾರ್ ಚರ್ಮ, ಏನೇನೋ ಚರ್ಮ, ಉಗುರುಗಳೆಲ್ಲ ಇಟ್ಕೊಂಡು, ಆ ಹುಲಿ ಚರ್ಮ ಇಟ್ಕೊಂಡ್ರೆ ಹುಲಿ ಹಂಗ ಆಗ್ತಾನ ಮನುಷ್ಯ? ಹಾಗೋದಿಲ್ಲ. ಆ ಉಗುರು ಹಾಕೊಂಡ್ರೆ ಕೊರಳಲ್ಲಿ ಏನೇನೋ ಹಾಕೋತಾರೆ, ಅದ್ರಲ್ಲಿ ಹಾಕೊಂಡ್ಬಿಟ್ರೆ ಅವನು ಆ ರೀತಿಯಲ್ಲಿ ಅವನ ಕ್ಯಾರೆಕ್ಟರಿಸ್ಟಿಕ್ ಚೇಂಜ್ ಆಗತ್ತಾ? ಆಗೋದಿಲ್ಲ. ಅದು ಮೌಢ್ಯತೆ ಇದೆ. ಈಗ ಕಲಬೇಟೆ ಆಗ್ತಾ ಇತ್ತು. ಕಲಬೇಟೆ ಆಗಿ ಅನೇಕ ಪ್ರಾಣಿಗಳಿಗೆ ಕೊಲೆ ಮಾಡ್ತಾ ಇದ್ರು. ಪ್ರಾಣಿಗಳಿಗೆ ಕೊಲೆ ಮಾಡಿ ಮಾರಾಟ ಮಾಡುವಂಥದ್ದು, ಇಂಥದಕ್ಕೆಲ್ಲ ನಾವು ಆಂಟಿ ಪೋಚಿಂಗ್ ಕ್ಯಾಂಪ್ಸ್ ಎಲ್ಲ ಮಾಡಿದ್ದೇವೆ. ನಾವು ಯಾವ ರೀತಿ ವಾತಾವರಣ ಅರಿವು ಮೂಡಿಸ್ಬೇಕು ಅಂತ ಹೇಳಿ ನಮ್ಮ ಆಂಟಿ ಪೋಚಿಂಗ್ ಕ್ಯಾಂಪ್ ಅವಶ್ಯಕತೆ ಇರಬಾರ್ದು. ಇವತ್ತು ಅವಶ್ಯಕತೆ ಇದೆ.
ಇವತ್ತು ಅನೇಕ ಕಡೆ ನಾವು ನೋಡ್ತಾ ಇದ್ದೀವಿ, ಶ್ರೀಗಂಧ ಮರ ಕಡ್ಕೊಂಡು ಹೋಗ್ತಾರೆ, ಕಡಿತಲೆ ಮಾಡ್ತಾರೆ. ಇವತ್ತು ಬಹಳಷ್ಟು ಕಡೆ ಇನ್ನೂ ನಾವು ಫ್ರೀ ಆಗಿ ಬಿಟ್ಬಿಟ್ರೆ ಜಿಂಕೆಗಳು ಹೊಡೆದಾಕ್ತಾರೆ, ಹುಲಿಗೆ ಹೊಡಿತಾರೆ, ಎಲ್ಲಾನೇ ಕಾಯ್ದೆ ಇದು. ಅದೊಂದು ಅಪರಾಧ. ವನ್ಯಜೀವಿಗಳಿಗೆ ಕೊಲ್ಲುವಂಥದ್ದು ಒಂದು ಅಪರಾಧ ಅನ್ನುವಂಥದ್ದು ಎಲ್ರಿಗೂ ತಿಳಿಬೇಕು. ನೀವು ನೋಡಿ, ಏಕೆಂದ್ರೆ ಹಿಂದೆ ಇವತ್ತೇನು ನಾವೆಲ್ಲ ನೆನಪಿಸ್ಕೊಳ್ಬೇಕು, ಉಕ್ಕಿನ ಮಹಿಳೆ ಅಂತ ಹೇಳಿ ನಾವೇನು ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತಹ ಶ್ರೀಮತಿ ಇಂದಿರಾ ಗಾಂಧಿಯವರು ಬಹಳ ಇವತ್ತೇನು ನಮ್ಮ ದೇಶದಲ್ಲಿ ಇಷ್ಟೊಂದು ಅರಣ್ಯ ಸಂಪತ್ತು ಉಳಿದಿದೆ, ವನ್ಯಜೀವಿ ಸಂಪತ್ತು ಉಳಿದಿದೆ ಅಂತ ಹೇಳಿದ್ರೆ ಅದರ ಶ್ರೇಯಸ್ಸು ಇಂದಿರಾ ಗಾಂಧೀಜಿಯವರಿಗೆ ಮತ್ತು ಅವ್ರಿಗೆ ಯಾರು ಸಲಹೆಗಾರರಿದ್ರು ಅವ್ರಿಗೆ ಹೋಗ್ತಾರೆ. ಅವರೊಂದು 72ರಲ್ಲಿ ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ತರ್ತಾರೆ, 73ರಲ್ಲಿ ಟೈಗರ್ ರಿಸರ್ವ್ ಮಾಡುವಂತ ಒಂದು ನಿಯಮ ಮಾಡ್ತಾರೆ. 80ರ ದಶಕದಲ್ಲಿ ಇವತ್ತು ಅರಣ್ಯ ಸಂರಕ್ಷಣೆ ಕಾಯ್ದೆ ತರ್ತಾರೆ. ಇವತ್ತು ಇವೆಲ್ಲ ಕಾಯ್ದೆಗಳಿದೆ ಅಂತ ಹೇಳಿ ಇವೆಲ್ಲವೂ ಇವತ್ತು ಅದನ್ನು ಸಂರಕ್ಷಣೆ ಮಾಡುವಂಥದ್ದಕ್ಕೆ ಸಾಧ್ಯ ಆಗಿದೆ. ಇಲ್ಲದಿದ್ದರೆ ಇವತ್ತು ಎಲ್ಲಾ ಬೇಟೆ ಆಡ್ತಿದ್ರು, ಎಲ್ಲಾ ಪ್ರಭಾವಿ ಜನ ಇದ್ದಾರೆ. ಹಿಂದೆ ರಾಜ ಮಹಾರಾಜರು ಮಾಡುವಂಥದ್ದು ಇವತ್ತಿನ ಕಾಲದಲ್ಲಿ ನಮ್ಮ ಜನಪ್ರತಿನಿಧಿಗಳು, ಹಿರಿಯ ಅಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಇವತ್ತು ಯಾವ ರೀತಿಯಲ್ಲಿ ಭೂಮಿ, ಅರಣ್ಯ ಭೂಮಿ ಹೋಗ್ತಾ ಇದೆ, ಅದೇ ರೀತಿಯಲ್ಲಿ ಇದು ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅದೇ ಇವತ್ತು ನಾವೆಲ್ಲ ಅದನ್ನು ಉಳಿಸುವಂತಹ ಕೆಲಸ ಇವತ್ತು ನಾವೆಲ್ಲ ಮಾಡಬೇಕಾಗಿದೆ. ನೋಡಿ, ಹಿಂದೆ ನಾವು ನೋಡಿದ ಎಲ್ಲೋ ದಾಖಲೆಯಲ್ಲಿ 1827 ಹುಲಿಗಳಿದ್ವು ಅಂತ ಹೇಳ್ತಾರೆ. ಈಗ 3000 ಆಗಿದೆ. ಅದಕ್ಕಿಂತ ಮುಂಚಿತವಾಗಿ ಬೇಟೆ ಆಡೋಕ್ಕಿಂತ ಮುಂಚಿತವಾಗಿ ಸಾವಿರಾರು ಇದ್ದಿರ್ಬೋದು. ಈಗ ಸಂಖ್ಯೆ.